ಇದೇ ಟೈಮ್.
ಇದೇ ಟೈಮ್.
ಇವತ್ತು ಮಜ್ಜಿಗೆ ಕಡುಬು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಅಕ್ಕಿ ತೊಗೊಂಡಿದ್ದೀನಿ, ಸೀಮೆ ಅಕ್ಕಿ, ಮೆಂತೆ, ಅವಲಕ್ಕಿ, ಹಾಲು ಮತ್ತು ಮಜ್ಜಿಗೆ ಎರಡು ತೊಗೊಂಡಿದ್ದೀನಿ. ಅಕ್ಕಿಯನ್ನು ನಾನು 2.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಅಳತೆ ಲೋಟದಲ್ಲಿ 1.5 ಲೋಟ ಅವಲಕ್ಕಿ ತೊಗೊಳ್ತಾ ಇದ್ದೀನಿ. ಅಕ್ಕಿಯನ್ನು ತೊಳೆದು ನೆನೆಸ್ಕೊಳ್ಬೇಕು. ಅವಲಕ್ಕಿಯನ್ನು ತೊಳೆದು ಹಾಲು ಮತ್ತು ಮಜ್ಜಿಗೆ ಹಾಕಿ ನೆನೆಸಿಟ್ಕೊಳ್ಬೇಕು. ಅಕ್ಕಿ ಜೊತೆಗೆ ಸೀಮೆ ಅಕ್ಕಿ ಮತ್ತು ಮೆಂತೆ ಹಾಕಿ ನೆನೆಸಿಟ್ಕೊಳ್ತೀನಿ. ಅಕ್ಕಿ ತೊಳೆದು ಅದಕ್ಕೆ ಸೀಮೆ ಅಕ್ಕಿ ಮೆಂತೆ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು 3-4 ಗಂಟೆ ಕಾಲ ನೆನೆಬೇಕಿದು. ಅವಲಕ್ಕಿನೂ ತೊಳೆದಿದ್ದೀನಿ. ಅದಕ್ಕೆ ಒಂದು ಲೋಟ ಹಾಲು ಹಾಕ್ಕೊಳ್ತೀನಿ. ಒಂದು ಅರ್ಧ ಲೋಟದಷ್ಟು ಮಜ್ಜಿಗೆ ಹಾಕ್ಕೊಳ್ತೀನಿ. ಮಜ್ಜಿಗೆ ಹುಳಿ ಇದೆಯೋ ಹೇಗಿದೆ ಅಂತ ನೋಡ್ಕೊಳ್ಬೇಕು. ಹುಳಿ ಇದ್ದರೆ ಅರ್ಧ ಲೋಟ ಹಾಕ್ಬೋದು, ಇಲ್ಲ ಸಪ್ಪೆ ಮೊಸರಾಗಿದ್ದರೆ ಒಂದು ಲೋಟಕ್ಕೆ ಒಂದು ಲೋಟ ಹಾಲು ಒಂದು ಲೋಟ ಮಜ್ಜಿಗೆ ಹಾಕ್ಕೊಳ್ಬೋದು. ನಾನು 2.5 ಲೋಟ ಅಕ್ಕಿಗೆ 1.5 ಲೋಟ ಅವಲಕ್ಕಿ ತೊಗೊಂಡಿದ್ದೀನಲ್ಲ, ಆ ಅವಲಕ್ಕಿಯಲ್ಲಿ ಒಂದು ಲೋಟ ಅವಲಕ್ಕಿ, ಒಂದು ಅರ್ಧ ಲೋಟ ಅರಳಿದ್ರೆ ಅರಳು ಉಪಯೋಗಿಸ್ಕೊಳ್ಬೋದು, ಅದು ಚೆನ್ನಾಗಾಗತ್ತೆ ಮಜ್ಜಿಗೆ ಕಡುಬು ಮಾಡಲಿಕ್ಕೆ. ಅರಳಿಲ್ಲ ನನ್ನ ಹತ್ರ, ನಾನು ಹಾಗಾಗಿ ಅವಲಕ್ಕಿ ಹಾಕಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಜೊತೆಗೆ ನಾನೊಂದು 2 ಸ್ಪೂನಷ್ಟು ಸೀಮೆ ಅಕ್ಕಿ ಹಾಕಿದ್ದೀನಿ. ಸೀಮೆ ಅಕ್ಕಿ ಹಾಕೋ ಕಾರಣ ಅಂದರೆ ಕಡುಬು ಶೈನಿಂಗ್ ಆಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಎರಡನ್ನು ಒಂದು 4 ಗಂಟೆ ಕಾಲ ನೆನೆಸಿಡಬೇಕು, ಆಮೇಲೆ ರುಬ್ಬಬೇಕು. ಅಕ್ಕಿ ಅವಲಕ್ಕಿ ಎರಡು 4 ಗಂಟೆ ಕಾಲ ನೆಂದಿದೆ. ಇದನ್ನೀಗ ರುಬ್ಬಿ ತರಬೇಕು. ಎರಡನ್ನು ಬೇರೆ ಬೇರೆ ರುಬ್ಬಬೇಕು. ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು, ಇದನ್ನು ನೈಸಾಗಿ ರುಬ್ಬಬೇಕು. ಮೊದಲಿಗೆ ನಾನು ಅಕ್ಕಿಯನ್ನು ರುಬ್ಕೊಳ್ತೀನಿ. ತೊಳೆದು ನೆನೆಲಿಕ್ಕೆ ಹಾಕಿದ್ದೆ, ಹಾಗಾದ್ರಿಂದ ಡೈರೆಕ್ಟಾಗಿ ರುಬ್ಬೋದು. ಸಣ್ಣ ರವೆಯಷ್ಟು ರುಬ್ಬಬೇಕು, ನೈಸ್ ಆಗೋದು ಬೇಡ. ಅಕ್ಕಿ ರುಬ್ಬಿದಾಗಿದೆ. ಆವಾಗಲೇ ಹೇಳ್ದಂಗೆ ಅಕ್ಕಿಯನ್ನು ನೈಸಾಗಿ ರುಬ್ಬಲಿಲ್ಲ, ಸ್ವಲ್ಪ ಸಣ್ಣ ರವೆ ಹಾಗೆ ರುಬ್ಕೊಂಡಿದ್ದೀನಿ. ಈಗ ಅದೇ ಜಾರಿಗೆ ಅವಲಕ್ಕಿ ಹಾಕ್ಕೊಂಡು ರುಬ್ಕೊಳ್ತೀನಿ. ಅವಲಕ್ಕಿಯನ್ನು ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟಿನ ಜೊತೆಗೆ ಸೇರಿಸ್ಕೊಳ್ತೀನಿ. ಅವಲಕ್ಕಿ ರುಬ್ಬುವಾಗ ನಾನು ಸ್ವಲ್ಪ ನೀರು ಸ್ವಲ್ಪ ಹಾಲು ಸೇರಿಸ್ಕೊಂಡಿದ್ದೀನಿ. ವಾತಾವರಣ ಹೇಗಿದೆ ನೋಡಿ ಹಾಕ್ಕೊಳ್ಬೇಕು. ಅಂದರೆ ತುಂಬ ಹೀಟ್ ಇದ್ದರೆ ಸ್ವಲ್ಪ ನೀರೇ ಹಾಕ್ಕೊಂಡು ರುಬ್ಬೋದು, ಥಂಡಿ ಇದೆ ಅಂತಿದ್ರೆ ಸ್ವಲ್ಪ ಹಾಲು ಅಥವಾ ನೀರು ಸೇರಿಸಿ ರುಬ್ಬೋದು. ಸ್ವಲ್ಪ ಜಾರ್ ತೊಳೆದ ನೀರು ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪನ್ನು ಇವಾಗಲೇ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕು ನೋಡಿ ಹಾಕ್ಕೊಂಡಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಇದು ರಾತ್ರಿ ಇಡೀ ನೆನೆಸಿಡಬೇಕು. ಬೆಳಗ್ಗೆ ಎದ್ದು ಕಡುಬು ಮಾಡಿದ್ರೆ ಚೆನ್ನಾಗಾಗುತ್ತೆ. ಮಜ್ಜಿಗೆ ಜಾಸ್ತಿ ಹಾಕಿದ್ರೆ ಹುಳಿ ಬಂದುಬಿಟ್ಟು ಕಡುಬು ಗಟ್ಟಿ ಆಗುತ್ತೆ ಮತ್ತು ಕಡುಬು ತಿನ್ಲಿಕ್ಕೆ ಆಗೋದಿಲ್ಲ, ತುಂಬ ಹುಳಿ ಆಗುತ್ತೆ. ಹಾಗಾಗಿ ಮಜ್ಜಿಗೆ ಹಾಲು ಎರಡನ್ನೂ ತಗೊಂಡಿದ್ದೀನಿ ನಾನು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೆ ರಾತ್ರಿ ಇಡೀ ನೆನೆಲಿಕ್ಕಿಡ್ತೀನಿ. ಬೆಳಗ್ಗೆ ಕಡುಬು ಮಾಡ್ತೀನಿ. ಹಿಟ್ಟು ಚೆನ್ನಾಗಿ ಕುದುಕ್ ಬಂದಿದೆ. ರಾತ್ರಿ ಎಲ್ಲ ನೆನೆಸಿಟ್ಟಿದ್ದೆ. ಈಗ ತಟ್ಟೆಗೆ ಹಾಕ್ಕೊಳ್ತೀನಿ. ತಟ್ಟೆಗೆ ಒಂಚೂರು ತುಪ್ಪ ಹಚ್ಕೊಳ್ತೀನಿ. ಒಂದೊಂದೇ ತಟ್ಟೆಗೆ ಹಾಕ್ಕೊಳ್ತೀನಿ. ತುಂಬ ಹಾಕ್ಕೊಳ್ಬಾರ್ದು, ಅದು ಸ್ವಲ್ಪ ಉಬ್ಬಿ ಬರುತ್ತೆ. ಒಂದು ಮುಕ್ಕಾಲು ಮುಕ್ಕಾಲು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೊಂದು ಕಾಲು ಗಂಟೆ ಬೇಯಬೇಕಾಗುತ್ತೆ. ಕಾಲು ಗಂಟೆ ಆಗಿದೆ. ಬೆಂದಿದ ನೋಡ್ತೀನಿ. ಕೈಗೆ ಹಿಡಿತಿಲ್ಲ, ಬೆಂದಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸ್ವಲ್ಪ ಹೊತ್ತು ಆರಬೇಕು, ಆಮೇಲೆ ಕಟ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ತಣ್ಣಗಾಗಿದೆ, ಈಗ ಎಬ್ಸ್ಕೊಳ್ಬೇಕು. ತುಂಬ ಸ್ಮೂತಾಗಿದೆ, ಇಡ್ಲಿ ಥರನೇ ಇರುತ್ತೆ, ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೇಲ್ಬದಿ ಎಷ್ಟು ಶೈನಿಂಗ್ ಆಗಿದೆ, ಹಾಗೆ ಸ್ಮೂತಾಗಿರುತ್ತೆ. ಹಿಟ್ಟು ತುಂಬ ಹುಳಿ ಬರಬಾರ್ದು. ತುಂಬ ಹುಳಿ ಬಂದರೆ ಮೆದುವು ಆಗಿಬಿಡುತ್ತೆ ಮತ್ತು ತಿನ್ನಲಿಕ್ಕೂ ಆಗಲ್ಲ, ಹುಳಿ ಆಗಿಬಿಡುತ್ತೆ. ಕಡುಬು ಎಬ್ಸುವಾಗ ನಿಧಾನವಾಗಿ, ಅಂದರೆ ತಣ್ಣಗಾದ್ಮೇಲೆ ಎಬ್ಬಿಸ್ಬೇಕು. ಆವಾಗ ನೀಟಾಗಿ ಎದ್ದು ಬಂದುಬಿಡುತ್ತೆ, ಪೀಸ್ ಪೀಸ್ ಆಗೋದಿಲ್ಲ. ಸ್ಮೂತಾಗಿ ಚೆನ್ನಾಗಿದೆ.
ಕಡುಬು ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಇಡ್ಲಿ ಬೇಡ ಅನ್ನೋರು ಅಥವಾ ಯಾವಾಗಲೂ ಇಡ್ಲಿ ಮಾಡಿ ತಿನ್ನೋರು ಈ ಥರ ಒಂದು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ, ಯಾಕೆಂದರೆ ಉದ್ದು ಬಳಸೋದಿಲ್ಲ. ಹಾಗಾಗಿ ಮಲೆನಾಡು ಸ್ಪೆಷಲ್ ಮಜ್ಜಿಗೆ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ತುಪ್ಪ ಹಾಗೂ ಸಾಂಬಾರು ಅಥವಾ ಚಟ್ನಿ ಜೊತೆನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.